ರಾಷ್ಟ್ರೀಯ ಪಕ್ಷವಾದ ರಾಡಿಕಲ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ವಿಧಾನಸಭಾ ಕ್ಷೇತ್ರ ಅಭ್ಯರ್ಥಿಗಳ ಪೂರ್ವಭಾವಿ ಸಭೆಯನ್ನು ಹೂವಿನಹಡಗಲಿ ಪಟ್ಟಣದಲ್ಲಿ ನಡೆಸಿದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸೆಂಟ್ರಲ್ ಸಮಿತಿ ಸದಸ್ಯರು ಹಾಗೂ karnataka ರಾಜ್ಯ ಉಸ್ತುವಾರಿಗಳಾಗಿ ಶ್ರೀ ಮಡಕಶಿರಾ ಸೋಮಣ್ಣನವರು, ಅಧ್ಯಕ್ಷರಾಗಿ ಶ್ರೀ ದುರ್ಗೇಶ್ ಟಿ, ರಾಜ್ಯ ಉಪಾಧ್ಯಕ್ಷರು ಶ್ರೀ ವೈ ಬಿ ವಿಜಯಕುಮಾರ್, ರಾಜ್ಯ ಮಹಿಳಾ ಅಧ್ಯಕ್ಷರು ಹಾಗೂ ಪಕ್ಷದ ಮುಖಂಡರುಗಳಾದ ಶ್ರೀ ಥಾಮಸ್, ಗೋವಾ ರಾಜ್ಯ ಉಸ್ತುವಾರಿಗಳು ಶ್ರೀ ಕಲ್ಯಾಣ್ ಗಂಗಪ್ಪ, ವಿಜಯನಗರ ಜಿಲ್ಲಾ ಉಸ್ತುವಾರಿಗಳು ಶ್ರೀ ಸೋಮಪ್ಪ ಬಿ, ವಿಜಯನಗರ ಜಿಲ್ಲಾ ಅಧ್ಯಕ್ಷರು, ಗದಗ್, ದಾವಣಗೆರೆ, ಕೊಪ್ಪಳ, ವಿಜಯನಗರ, ಹಾವೇರಿ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಉಸ್ತುವಾರಿಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ಸರ್ ಜ್ವಾಲ ಸರ್ ಅವರು ರಾಡಿಕಲ್ ಪಾರ್ಟಿ ಆಫ್ ಇಂಡಿಯಾ ಅಂಬೇಡ್ಕರಿಸ್ಟ್ ಪಕ್ಷದ ಕುರಿತು ಹೇಳಬೇಕಾದರೆ, ಭಾರತ ದೇಶದ ಸಂವಿಧಾನವನ್ನು ಉಳಿಸುವುದು ಮುಖ್ಯ ಉದ್ದೇಶ ಹಾಗೂ ಈ ಸಂವಿಧಾನದ ಹಕ್ಕು ನಮ್ಮೆಲ್ಲರ ಹಕ್ಕು. ಇದನ್ನು ಉಳಿಸ್ಕೊಂಡು ಹೋಗೋದು.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ವಿಜಯ್ ಕುಮಾರ್ ಅಂತ. Karnataka ವೈಸ್ ಪ್ರೆಸಿಡೆಂಟ್ ನಾನು. ರಾಡಿಕಲ್ ಪಾರ್ಟಿ ಅಂಬೇಡ್ಕರ್ ಪಾರ್ಟಿಗೆ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಇಲ್ಲಿ ಬಂದಿರೋದು ಎಲ್ಲರಿಗೆ ಪ್ರಥಮವಾಗಿ ಎಲ್ಲರಿಗೆ ನಮಸ್ಕಾರ. ಮೇನ್ ಇಂಪಾರ್ಟೆಂಟ್ ಇವತ್ತು ಏನಂದ್ರೆ, ಮೂವತ್ತು ಎಷ್ಟು ಸರ್? ಐದು ಜಿಲ್ಲೆಗಳು M L A.
Jai Bhim.
Radical Party of India Ambedkarist ಪಕ್ಷದ ಎಂ ಎಲ್ ಎ ವಿಧಾನಸಭಾ ಕ್ಷೇತ್ರ ಅಭ್ಯರ್ಥಿಗಳ ಪೂರ್ವಭಾವಿ ಸಭೆ ಆಗಮಿಸಿದಂತ ವಿಶೇಷ ಅತಿಥಿಯಾದಂಥ ಸೆಂಟ್ರಲ್ ಕಮಿಟಿ ಮೆಂಬರ್ ಹಾಗೂ karnataka ರಾಜ್ಯ ಇನ್ಚಾರ್ಜ್ ಆದಂಥ ಶ್ರೀಯುತ ಮಡಕಶಿರ ಸೋಮಣ್ಣ ಸರ್ ಅವರಿಗೆ ಜೈ ಭೀಮ್ ಹಾಗೂ ನನ್ನ ಕಡೆಯಿಂದ.